ಇದಾವು. 530 ಮನೆ ಇದೆ ಅಂತ ಸುಮ್ಮನೆ ಸುಳ್ಳು ಸೃಷ್ಟಿ ಮಾಡ್ತಿದ್ದಾರೆ. ಮತ್ತೆ ಪಟ್ಟಣ ಪಂಚಾಯತ್ ಪ್ರಸ್ತಾವನೆ ಹೋಗಿದ್ದೆ ತಪ್ಪು ರೀ, ತಪ್ಪು ಮತ್ತು ಸುಳ್ಳು. ಪ್ರಸ್ತಾವನೆ ಕಳಿಸಿದ್ರೆ ಸುಳ್ಳು. ಆಮೇಲೆ ಮಕ್ಕಳಿಗೆಲ್ಲ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಸರ್, ಇದು ಒಂದೇ ಫ್ಯಾಮಿಲಿಯಲ್ಲಿ, ಒಂದೇ ಫ್ಯಾಮಿಲಿ, ಒಂದೇ ಮನೆಯಲ್ಲಿ ಇವರು ಗೌರ್ಮೆಂಟ್ ಟೀಚರು, ಇವರು ಇದರಲ್ಲೇ ಹಕ್ಕು ಪತ್ರ ತಗೊಂಡಿದ್ದಾರೆ.
ಸ್ಲಮ್ ಆಕ್ಟ್.
ಇಲ್ಲೇ ಮಗಳ ಮೈನರ್, ಇವ್ರ ಹೆಸರ ಮೇಲೆ ಹಕ್ಕು ಪತ್ರ ತಗೊಂಡಿದ್ದಾರೆ. ಇದು ತಾಯಿ ಹೆಸರ ಮೇಲೆ ಹಕ್ಕು ಪತ್ರ ತಗೊಂಡಿದ್ದಾರೆ. ಇದು ಮಗನ ಹೆಸರ ಮೇಲೆ ಹಕ್ಕು ಪತ್ರ ತಗೊಂಡ್ರೆ.
ಆಮೇಲೆ
ನೀವು ಈ ನಮ್ಮನೆ ಹಕ್ಕು ಪತ್ರ ಕೊಡ್ತೇನೆ ಅಂತಪ್ಪ ಅಂದ್ರೆ ಮೈನರ್ ಹೆಸರ ಮೇಲೆ ನಾವು ಕೊಡ್ತೇವಪ್ಪ ಅಂತ ಹೇಳಿದ್ರೆ, ನನ್ನ ಮಗ ಒಬ್ಬ 9th ಇದ್ದಾನೆ, ಮತ್ತೊಬ್ಬ 10th ಇದ್ದಾನೆ, ನಾವು ಅವ್ರಿಗೂ ಕರ್ಕೊಂಡು ಬರ್ತೀವಿ, ಅವ್ರ ಹೆಸರಲ್ಲೂ ಒಂದು ಹಕ್ಕು ಪತ್ರ ಕೊಡ್ರಿ, ದಯವಿಟ್ಟು ಕೊಡ್ರಿ. ನಿಮ್ಮ ಕ್ರೈಟೇರಿಯಾ ಒಳಗೆ ಬರ್ತೈತೆ, ನಾವು ಕೊಡ್ಬೋದು ಅನ್ನೋದಿದ್ರೆ ನಮ್ಮ ಮಕ್ಕಳು ಇದ್ದಾರೆ, ನಮ್ಗೆ ಮೈನರ್ ಮೈನರ್ ಮಕ್ಕಳು ಇದ್ದಾರೆ, ಅವ್ರ ಹೆಸರ ಮೇಲೆ ಒಂದು ಜಾಗ ಕೊಡ್ರಿ, ಹಕ್ಕು ಪತ್ರ ಕೊಡ್ರಿ, ಸೈಟು ಕೊಡ್ರಿ.
ಗಾಂಧಿನಗರ ಸರ್ 25 ಎಕರೆ ಒಳಗಡೆ 254 ಮಾತ್ರ ಕುಟುಂಬ ಇರೋ ಸರ್.
ಓಕೆ, ಹೌದು.
ಅದಕ್ಕಿಂತ ಹೆಚ್ಚಿಗೆ ಯಾವ್ದು ಇಲ್ಲ ಸರ್. ಆಮೇಲೆ ಸ್ಲಮ್ಮಿಗೆ ಹೋದವ್ರು 8 ಜನ ಮಾತ್ರ ರೀ.
ಹಾಂ
ಒಂದೇ ಫ್ಯಾಮಿಲಿ 4 ಹಕ್ಕುಪತ್ರ ತಗೊಂಡಾರೆ. ಇನ್ನು ಪೇಪರ್ ಸರಿ ಇಲ್ದವ್ರು ಒಂದ್ 4 ಜನ ಹೋಗಿದ್ದಾರೆ ಸ್ಲಮ್ಮಿಗೆ. ಅದು RTದ ದಾಖಲೆ ತೆಗ್ಸಿದ್ದೇನೆ ನಾನು. 8-9 ಜನ ಮಾತ್ರ ಸ್ಲಮ್ಮಿಗೆ ಹೋಗಿದ್ದಾರೆ.
ಗಾಂಧಿನಗರ "ಸ್ಲಂ" ಅಂತ ಘೋಷಣೆ ಮಾಡಿದ್ರೆ ಯಾವುದೇ "ಸ್ಲಂ ಆಕ್ಟ್" ಪ್ರಕಾರ "ಸ್ಲಂ" ಇದರಲ್ಲಿ ಯಾವುದೇ ಕ್ರೈಟೇರಿಯಾ ಒಳಗೆ ಬರೋದಿಲ್ಲ ಸರ್. ಒಂದು ಪ್ರದೇಶನ "ಸ್ಲಂ" ಅಂತ ನಾವು ಘೋಷಣೆ ಮಾಡ್ಬೇಕಂದ್ರೆ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಇರಬಾರ್ದು. ಟೋಟಲ್ ಕೊಳಗೇರಿ ಪ್ರದೇಶ ಇರಬೇಕು. ಅಂದ್ರೆ ಕೊಳಗೇರಿ ಪ್ರದೇಶ ಅಂದ್ರೆ ನಾವು ಕಾಲು ಇಡ್ಲಿಕ್ಕೂ ಅಲ್ಲಿ ವಾಸನೆ ಹೊಡಿತಾ ಇರಬೇಕು, ಅದು ಇದು ಬರಬೇಕು. ನಮ್ಮ ಒರಿಜಿನಲ್ ಗಾಂಧಿನಗರ ಇರೋದು ಅಲ್ಲಿದೆ ನೋಡಿ. ಅಲ್ಲಿ ಫೋಟೋ ಎಲ್ಲ ಮನೆ ಮನೆ ಎಲ್ಲ ಫೋಟೋ ಹಾಕಿದ್ದೀವಿ.
ಇದು ಗಾಂಧಿನಗರ,
ಆ ನಮೂನೆ ಬಿಲ್ಡಿಂಗ್ಸ್ ಇದಾವೆ, ಆ ನಮೂನೆ ರೋಡ್ ಇದೆ.
ಇದು ಗಾಂಧಿನಗರ
ಅಷ್ಟು ಗಾಂಧಿನಗರದಲ್ಲಿ ಇರುವಂತ ವೈಡ್ ರಸ್ತೆ ಎಲ್ಲೂ ಇಲ್ಲ ಸರ್. ಅಂಥದ್ದು ಬಿಲ್ಡಿಂಗು ಎಲ್ಲಿಲ್ಲ.
ಮುಂಡಗೋಡದಲ್ಲೇ
ಟಾಪ್
ಟಾಪ್ ಏರಿಯಾ ಗಾಂಧಿನಗರ ಸರ್.
ಹಾಂ ಹಾಂ
ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ್ದರು ಅಂಥದ್ದು ಪ್ರದೇಶನ "ಸ್ಲಂ" ಅಂತ ಘೋಷಣೆ ಮಾಡಿದ್ರು.
ಮಾಡ್ತೀನಿ ಸರ್, ಗೊತ್ತಾಯ್ತು. ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸರ್ ಟಾಪ್ ಏರಿಯಾ.
14 ಮೀಟರ್ ರಸ್ತೆ ಅದಾವಲ್ಲಿ ಮುಂಡಗೋಡ್ನಲ್ಲೇ ಹೈಯೆಸ್ಟ್.
14 ಮೀಟರ್ ರಸ್ತೆ ಇದಾವೆ
ಅದಕ್ಕೇನೆ ಇವಾಗ ಒಂದು ಎಲ್ಲರದ್ದು ಅಂದ್ರೆ ಎಲ್ಲರ ಇದನ್ನು ಆಲಿಸಿ ಒಂದು ಪರಿಹಾರನ ಮಾಡೋಕ್ಕೋಸ್ಕರನೇ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಇವಾಗ ಎಲ್ಲರೂ ಒಂದು ಟೀಮ್ ಮಾಡಿ ಕಳಿಸಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಬೇಕು, ಆ ರೀತಿಯಲ್ಲಿ ಒಂದು ಸೊಲ್ಯೂಷನ್ನ ಇದು ಮಾಡೇ ಮಾಡ್ತಾರೆ. ಇವಾಗ ಆಲ್ರೆಡಿ ನೀವು ಕೂಡ ಲೋಕಾಯುಕ್ತಗೆಲ್ಲ ಕೋರ್ಟ್ಗೆ ಹೋಗಿದ್ದೀರಿ, ಕೋರ್ಟ್ಗೆಲ್ಲ ಹೋಗಿದ್ದೀರಿ, ಆಲ್ರೆಡಿ ಕೋರ್ಟಲ್ಲೂ ಇದೆ ಎಲ್ಲ ವಿಷಯಗಳು.
ಹೋಗಿದೆ
ಇದೆಲ್ಲಾನು ಆದಷ್ಟು ಬೇಗ ನಮ್ಮ ಜಿಲ್ಲಾಡಳಿತದಿಂದ ನಾವು ಎಷ್ಟು ಸಾಧ್ಯತೆ ಇದೆಯೋ ಅದ್ರ ಪ್ರಕಾರ ಇತ್ಯರ್ಥಪಡಿಸೋಕ್ಕೆ ನಾವು ಖಂಡಿತ ಎಲ್ಲರೂ ಶ್ರಮ ಪಡ್ತೀವಿ.
ಸರ್. ಇನ್ನೊಂದು 1974ರಿಂದ ವಾಸಿಸ್ತಾ ಇದ್ದಾರೆ, ಎಲ್ಲರೂ ಹಿರಿಯರಿದ್ದಾರೆ.
ಹೌದು ಹೌದು,
ಅವ್ರು ಕರ್ಕೊಂಡು ನಾವು ಪದೇ ಪದೇ ಹೋರಾಟ ಮಾಡಕ್ ಆಗಲ್ಲ ರೀ.
ಬೇಡ ಬೇಡಿ ಬೇಡಿ ಬೇಡ ಅದೆಲ್ಲ.
ಅದಕ್ಕೆ ದಯವಿಟ್ಟು ಒಂದು ನ್ಯಾಯ ದೊರಕಿಸ್ಕೊಡ್ರಿ.
ಆಯ್ತು ಆಯ್ತು ಆಯ್ತು, ಖಂಡಿತ.
ಮತ್ತು ರಿಯಲ್ ಗಾಂಧಿನಗರದವ್ರು ಅಂತ ಹೇಳ್ರಿ
45 ವರ್ಷದಿಂದ ಹೋರಾಟ.
ಹೋರಾಟ ಮಾಡ್ತಾ ಇದ್ದಾರೆ.
ಅಣ್ಣಾರ.
ಆಯ್ತು, ಆರಾಮ್ ಸರ್.
ಎಲ್ಲರೂ ಇವರೆಲ್ಲರೂ ರಿಯಲ್
ಎಲ್ಲಾರು ರೀ.
ಹಾಂ, ಹೌದೌದು,
ನಿಜವಾಗಿ ವಾಸ ಮಾಡ್ತಕ್ಕಂಥವ್ರು ಸರ್. ಇಲ್ಲಿ ನಕಲಿ ಹೊರಗಡೆಯಿಂದ ಬಂದಂತ ಮಂದಿ ಯಾರೂ ಇಲ್ಲ.
ಇದ್ರ ಹಿಂದೆ ಹೋರಾಟ ಮಾಡಿ 252 ಸೈನ್ ಹೊಡ್ ಕೊಡ್ಸಿದ್ರೆ ಕೊಟ್ರಲ್ಲ ಸರ್.
ಹೌದೌದು.
ಒಬ್ಬರು ಮೆಂಬರ್ ಹೊಡ್ಸ್ಕೊಟ್ರು, ಅದ್ರ 3 ಜನ ಡೆತ್ ಆದವ್ರು ಅದಾರೆ. ಎಲ್ಲ ಸುಳ್ಳು ದಾಖಲೆ ಕೊಟ್ಟಿದ್ದಾರೆ.
ಆಮೇಲೆ ಅತಿಕ್ರಮಣದಾರರು ಸ್ಟ್ರೈಕ್ ಮಾಡಿದಾರ್ರಿ. ಒರಿಜಿನಲ್ ಗಾಂಧಿನಗರದವ್ರು ಯಾರು ಇಲ್ಲ ರೀ. 25 ಎಕರೆ ಒಳಗಿದ್ದವ್ರು ಇದೆ ಇವರೇ. 25 ಎಕರೆ ಹೊರಗಿದ್ದವರು ಸ್ಟ್ರೈಕ್ ಮಾಡಿದ್ದವರು. ಅವ್ರಿಗೆ ನೀವು ಮೂಲಭೂತ ಸೌಕರ್ಯ ಎಲ್ಲ ಮಾಡ್ಕೊಟ್ರೆ ನಮ್ಗೇನು ಅಭ್ಯಂತರ ಇಲ್ಲ.
ಮೊನ್ನೆ ಒಬ್ಬರು ಮೆಂಬರು ಹೇಳ್ತಾರೆ ಸರ್, ಅವು ಒಬ್ಬೊಬ್ರು ನಾಲ್ಕು ನಾಲ್ಕು ಸೈಟ್ ಅದು, ಐದೈದು ಸೈಟ್ ಅದು ಸರ್.
ನಮಗೇನು ಸ್ಲಮ್ ಕ್ಯಾನ್ಸಲ್ ಸರ್.
ಈಗ 100 ಎಕರೆದು ಒಂದು ಹೊಲ ಇರ್ತದೆ, ಅವನ ಮೇಲೆ ನಾನು ದ್ವೇಷ ಮಾಡ್ಕೊಂಡು ಕುಂದ್ರಾಗಲ್ಲ. ಅವ್ನಿಗೆ ಕೆಪಾಸಿಟಿ ಇದೆ, ಅವ್ನು ತಗೊಳ್ತಾನೆ, ಎಲ್ಲ ಮಾಡ್ತಾನೆ. ಅವ ತಗೊಂಡ ಅಂತ ಹೇಳಿದ್ರೆ ನಾವು ಯಾವ್ದೋ ಒಂದು ಗೋರಿ ಮೇಲೆ ಹೋಗಿ ಅರಮನೆ ಕಟ್ಟೋದು ಇದಲ್ಲ ಸರ್. ಈಗ ಇವರು ಯಾರ್ದೋ ಗೋರಿ ಮೇಲೆ ಅರಮನೆ ಕಟ್ಕೊಂಡು ನಮಗೆಲ್ಲ ವಿದ್ಯುತ್ ಜನರಿಗೆಲ್ಲ ದಾರಿ ತಪ್ಪಿಸ್ಕೊಂಡು ಈ ನಮೂನೆ ಎಲ್ಲ ಮಾಡ್ತಾರೆ. ಒಬ್ಬರ ಸಲುವಾಗಿ 10 ಮಂದಿಗೆ ಇವೆಲ್ಲ ಬಲಿಪಶು ಮಾಡ್ತಾ ಇದ್ದಾರೆ ಸರ್.
ಆಯ್ತು,
ಇದಕ್ಕೆ ದಯವಿಟ್ಟು ನೀವು ಇವತ್ತು ಬಂದಿದ್ದೀರಿ, ಇವತ್ತು ನೀವು ಸ್ಪಾಟ್ ವಿಸಿಟು ಮಾಡಬೇಕು.
ಹೌದೌದು,
ನಮ್ಮ ಗಾಂಧಿನಗರ ಹೆಂಗಿದೆ ಅನ್ನೋದು ನೀವು ನೋಡ್ಬೇಕು ಸರ್. ನೋಡ್ಕೊಂಡು ನೀವು ಅದ್ರ ಬಗ್ಗೆ ಯೋಗ್ಯ ನಿರ್ಣಯ ಇದು ಮಾಡಿ
ನೀವೇ ಹೇಳ್ಬಿಡ್ರಿ, ಗಾಂಧಿನಗರ ಸ್ಲಮ್ ಬೇಕಾ ನಿಮ್ಗೆ?
ಇರ್ಲಿ ಬಿಡಿ, ಆಯ್ತು. ಒಂದು 10 ನಿಮಿಷ ರಿವ್ಯೂ ಮಾಡ್ಬಿಟ್ಟು ನಾನು ಮುನ್ಸಿಪಾಲ್ಟಿದು ಆಮೇಲೆ ಸ್ಪಾಟ್ಗೆ ಹೋಗ್ತೀವಿ, ತಾವು ಇದು ಮಾಡಿ.
ಸರ್. ನಾವು ಬರ್ತೀವಿ ಸರ್, ಸ್ಪಾಟಿಗೆ ನಾವು ಬರ್ತೀವಿ ಸರ್. ನೀವು ಎಂತಾರ.
ನ್ಯಾಯ ಬೇಕು.
2014ರಿಂದ ಇಲ್ಲಿ ಮಠ 2025ರ ಮಠ ಪಟ್ಟಣ ಪಂಚಾಯತಿ ನೂರಾರು ಕೋಟಿ ಅನುದಾನವನ್ನು ಇಲ್ಲಿ ಹಾಕಿ ಒಂದಿಷ್ಟು ಅಭಿವೃದ್ಧಿ ಮಾಡಿದೆ. ರಸ್ತೆ, ನೀರು, ಬೆಳಕು. ಹಾಗಂತ ಸಂಪೂರ್ಣ ಅಲ್ಲ, ಒಂದು 10-20% ಅಭಿವೃದ್ಧಿ ಆಗಿದೆ. 2014ರಲ್ಲಿಯೇ ಪಟ್ಟಣ ಪಂಚಾಯತಿಯಿಂದ ಇದು ಪ್ರಪೋಸಲ್ ಹೋಗಿದ್ದು, ಒಂದಿಷ್ಟು ಅಭಿವೃದ್ಧಿ ಆಗಿದೆ, ಇನ್ನೂ ಅಭಿವೃದ್ಧಿ ಆಗಬೇಕು.
ಮತ್ತ ಹಂಗ ಇಳದಾರಂತ, ಹಂಗ ಇಳದ್ ಕೆಳಗ್ ಹೋದ್ರ.
ನಾನ್ ಅಗ್ರಿಕಲ್ಚರ್ ಇದು ಅಂತ ಕೊಟ್ಟರು. ಆ ಸಂದರ್ಭದಲ್ಲಿ ಅದ್ರಾಗ 9 ಕಂಡೀಷನ್ ಹಾಕಿದ್ರು. ಆ ಕಂಡೀಷನ್ನು ಇದು ಆಗಲಿಲ್ಲ, ಊರ್ಜಿತ ಮಾಡಿಕೊಳ್ಳಿಲ್ಲ. 9 ಕಂಡೀಷನ್ನು ಫೇಲ್ ಆಯಿತು. ಹಾಗೆ ಮುಂದುವರೆದು ಇದನ್ನು ಫಸ್ಟ್ ಆಫ್ ಆಲ್ ಇದನ್ನು ಕೊಟ್ಟಿದ್ದು ನಿವೇಶನ ರಹಿತ ಬಡವ್ರಿಗೆ ಹಂಚಲಿಕ್ಕೆ 254 ಕುಟುಂಬಗಳಿಗೆ. ಬಟ್ ಅವಾಗ ಹಂಚಿದ್ದು ಯಾರಿಗಂದರೆ ಡಿ ದರ್ಜೆ, ಸಿ ದರ್ಜೆ, ಬಿ ದರ್ಜೆ ನೌಕರವರೆಗೂ ಹಂಚಿದ್ದಾರೆ. ಉಲ್ಲಂಘನೆ ಆಗಿದೆ. ಏನಾಗಲಿ ಹೆಂಗಾಗಲಿ, ಹೌದಾ? ಮುಂದೆ ಅವನು ಕ್ರಮಬದ್ಧವಾಗಿ ಮಾಡ್ಕೊಳ್ಳಿಕ್ಕೆ ಯಾವುದೇ ಅವಕಾಶ ಇಲ್ಲ. ಉದಾಹರಣೆಗೆ ತಮಗೊಂದು ನಮೂನೆ ಮೂರನ್ನು ತೋರಿಸ್ತೀನಿ. ಇವರು ಸ್ಲಮ್ ಬೋರ್ಡಿಗೆ ಒಳಪಡದೆ ಇರುವಂಥವ್ರು ಈ ನಮೂನೆ ಮೂರನ್ನು ಪಡ್ಕೊಂಡ್ರು.
ಈ ನಮೂನೆ 3 ಪಟ್ಟಣ ಪಂಚಾಯತಿ ಅವರು ಕೊಟ್ಟಿದ್ದಾರೆ. ಈ ನಮೂನೆ 3ರಲ್ಲಿ ಏನು ಹೇಳ್ತದ, ಇಲ್ಲಿ ಸ್ವಾಧೀನತೆಗೆ ಪೂರಕ ದಾಖಲೆಗಳು ಅಂತ ಹೇಳ್ತಾ ಇದೆ ಈ ಕಾಲಮಲ್ಲಿ. ಒಂದು ನಿಮಿಷ ಹೊಳಸ್ರಿ, ಇಲ್ಲೇನಿಲ್ಲ, 0 0 ಐತಿ. ಸ್ವಾಧೀನತೆಗೆ ಸಂಬಂಧಪಟ್ಟಂತೆ ಯಾವುದೇ ದಾಖಲೆ ಎಂಟ್ರಿ ಮಾಡಲಿಲ್ಲ ಪಟ್ಟಣ ಪಂಚಾಯತಿಯಲ್ಲಿ, ಹೊಳಸ್ರಿ. ಇಲ್ಲಿ ಏನು ಸೂಚನೆಯಲ್ಲಿ ಹೇಳ್ತದ, ಆಸ್ತಿ ಹಕ್ಕನ್ನು ಸಾಧಿಸಲು ಸೂಕ್ತ ದಾಸ್ತಾವೇಜುಗಳನ್ನು ಮತ್ತು ಕ್ರಮಬದ್ಧ ಕಟ್ಟಡ ಪರವಾನಗಿ ಸೂಕ್ತ ಪ್ರಾಧಿಕಾರ ಅನುಮೋದನೆ ಅಥವಾ ಹಕ್ಕುಪತ್ರ ಏನಾದರೂ ಒಂದು ತೋರಿಸಿ ಹೋದ್ರೆ ನಮೂನೆ 3ಗೆ ವ್ಯಾಲ್ಯೂ ಇಲ್ಲ ಅಂತಾರೆ. ಹಾಗಾದ್ರೆ ಇದಕ್ಕೆ ವ್ಯಾಲ್ಯೂ ಐತಾ? ಇದ್ರ ಪ್ರಕಾರ ವ್ಯಾಲ್ಯೂ ಇಲ್ಲ. ಇದು ನಮ್ಮ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು ಹಕ್ಕುಪತ್ರ ಕೊಟ್ಟ ನಂತರ ಈ ಅಮ್ಮ ಇದನ್ನು ಪಟ್ಟಣ ಪಂಚಾಯತಿ ಕೊಟ್ಟು ನಮೂನೆ 3 ಪಡೆದೈತಿ. ಇಲ್ಲಿ ಕ್ರಮಬದ್ಧವಾಗಿ ಹಕ್ಕುಪತ್ರ ಸಂಖ್ಯೆ ಹೇಗೆ ಬಂತು ಅನ್ನುವಂಥ ವಿವರಣೆ ಕೊಟ್ಟಿದ್ದಾರೆ. ಆದ್ರಿಂದ ಇಲ್ಲಿ ಲಾಸ್ಟಿಗೆ ಹೇಳುವಂಥ ಷರತ್ತಿಗೆ ಬದ್ಧವಾಗಿದೆ. ಆದ್ರಿಂದ it is valid. ಹೌದಾ?
ಹೇಳಿ ಹೇಳಿ.
ಹೀಗೆಲ್ಲ ಅನಾನುಕೂಲತೆಗಳಿರಲಿದ್ದ ಅದನ್ನು ಮಾಡಿಕೊಳ್ಳೋರು ಅದನ್ನು ಮಾಡಿಕೊಳ್ಳಿ, ಸ್ಲಮ್ ಬೇಕನ್ನೋರು ಸ್ಲಮ್ ತಗೊಳ್ಳಿ. ಹೌದಾ? ಈಗಿರುವಾಗ ಈ ಸ್ಲಮ್ ಘೋಷಣೆ ಆದ ನಂತರ ಒಟ್ಟಾರೆ 375 ಮಂದಿ, ಇದ್ರಾಗೆಲ್ಲ ದಾಖಲೆ ಇಟ್ಟಿದ್ದೇನೆ, 375 ಮಂದಿ ಕೊಳಚೆ ಪ್ರದೇಶಕ್ಕೆ ತಮ್ಮ ದಾಖಲೆಯನ್ನು ಕೊಟ್ಟು ಹಕ್ಕುಪತ್ರವನ್ನು ಪಡೆದರು. ಆ ಹಕ್ಕುಪತ್ರವನ್ನು ಸಬ್ ರಿಜಿಸ್ಟರ್ ನೋಂದು ಮಾಡಿ ಪಟ್ಟಣ ಪಂಚಾಯತಿ ಕೊಟ್ಟಾಗ ಇಲ್ಲಿವರೆಗೂ ಇನ್ನು ಪೆಂಡಿಂಗ್ ಇದಾವೆ ಕೊಡೋದು 271 ಮಂದಿಗೆ ನಮೂನೆ 3ನ್ನು ಕೊಟ್ಟಿದ್ದಾರೆ. ಮತ್ತು ಕೊಳಚೆ ಪ್ರದೇಶದಿಂದ ನಮಗೆ ಸುಮಾರು 20 ಮನೆಗಳನ್ನು ಹಾಕಿ ಕೊಟ್ಟಿದ್ದಾರೆ. ಇದು ಹೌದು, ನಮ್ಮ ಮುಂದೆ ಕಾಣ್ತಿರುವಂಥದ್ದು ಕೊಳಚೆ ಪ್ರದೇಶದ ಕೊಳಚೆ ನಿರ್ಮೂಲನ ಮಂಡಳಿಯವರು ಕೊಟ್ಟಿದ್ದು. ಮತ್ತು ನಮ್ಮ ನೀರಿನ ಕೊಡೋ ನೀರಿನ ಘಟಕ ಒಂದು ಕೊಡ್ತಾ ಇದ್ದಾರೆ. ಹೀಗೆ ಅನೇಕ ನಮ್ಗೆ ಅಭಿವೃದ್ಧಿ ಆಗ್ತಾ ಇದೆ. ಈಗ ಒಂದು ಮನೆ ಕಡಿಬೇಕಂದ್ರೆ 1,20,000, 1.50, ಒಟ್ಟು 2,70,000 ರೂಪಾಯಿ ಸರ್ಕಾರ ಕೊಡೋದ್ರಲ್ಲಿದ್ದ ಮನೆ ಕಟ್ಕೊಳ್ಳೋಕ್ಕಾಗಲ್ಲ ಬಡವರಿಗೆ. ನಮ್ಮ ಸ್ಲಮ್ನವ್ರು 7 ಲಕ್ಷ ಚಿಲ್ಲರೆ ಕೊಡ್ತಾರೆ, ಬಡವ್ರಿಗೆ ಅನುಕೂಲ ಆಗಿದೆ. ಆದ್ದರಿಂದ ಇದು ಯಥಾವತ್ತಾಗಿ ನಮಗೆ ಕೊಳಚೆ ನಿರ್ಮೂಲನಾ ಮಂಡಳಿಯವರು ಏನು ಸ್ಲಮ್ ಘೋಷಣೆ ಮಾಡಿದ್ದೀರಿ ತಾವೆಲ್ಲ ಸೇರಿ ಇದನ್ನು ಮುಂದುವರಿಸಬೇಕು. ಮತ್ತು 2014ರಾಗ ನಾವು ಪ್ರಪೋಸಲ್ ಕಳಿಸಿದ್ವಿ ಪಟ್ಟಣ ಪಂಚಾಯತಿಯಿಂದ, ಇದು ಕೊಳಚೆ ಮಂಡಳಿ ಸ್ಲಮ್ ಘೋಷಣೆ ಮಾಡ್ಬೇಕಂತಂದು. 2014ರಲ್ಲಿದ್ದ ನಮ್ಗೆ ಘೋಷಣೆ ಆಗಿದ್ದು 2022ರಲ್ಲಿ. ಹೌದಾ? ಆ ಅವಧಿಯಲ್ಲಿ ಸಾಕಷ್ಟು ಪಟ್ಟಣ ಪಂಚಾಯತಿಯಿಂದ ನಾವು ಅನುದಾನ ಹಾಕಿದ್ದೇವೆ. ಒಂದು 20% ರೋಡು ಗಟ್ಟರ ಆಗಿದೆ, ಅಭಿವೃದ್ಧಿ ಆಗಿದೆ, ಇನ್ನೂ ಆಗೋದಿದೆ. ಆದ್ದರಿಂದ ಸಂಪೂರ್ಣ ಅಭಿವೃದ್ಧಿ ಆಗೋವರೆಗೂ ದಯವಿಟ್ಟು ಇದು ಕೊಳಚೆ ನಿರ್ಮೂಲನಾ ಮಂಡಳಿಯವರು ಏನು ಘೋಷಣೆ ಮಾಡಿದಾರ ಆ ಆದೇಶ ರದ್ದುಪಡಿಸಬಾರ್ದು. ಈ ಬಡ ಜನರ ಪೂರಕವಾಗಿ ತಾವು ವರದಿ ಹಾಕಿ ಈ ಬಡ ಜನರನ್ನ ನಾವು ಉಳಿಸ್ಬೇಕಂತಂದು ತಮ್ಮೊಟ್ಟಿಗೆ ನಾವು ವಿನಂತಿ ಮಾಡ್ಕೊಳ್ತೀವಿ. ತದನಂತರ DC ಅವರು ಏನು ಆದೇಶ ಮಾಡಿದಾರ, ಇಲ್ಲಿ ಬೈ ನೇಮ್ ಇದೆ 530 ಕುಟುಂಬದ್ದು 5 ಸೈಟ್ ಅದಾವ. ನಾವು ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ನಾವು ಕೊಡ್ತಾ ಇರೋದು 1200 ಸ್ಕ್ವೇರ್ ಫೀಟು. 60-40 ಅಳತೆಯ 5-6 ಸೈಟ್ಗಳನ್ನು ಕ್ರಮಬದ್ಧ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಯಾವುದೇ ಆಪ್ಷನ್ ಇಲ್ಲ.
ಆದ್ದರಿಂದ ಅವರು ನೇರವಾಗಿ ಹಾಗೆ ಬರ್ದಾನೆ ಈ ರೀತಿ ಈ ಆದೇಶವನ್ನೇ ರದ್ದುಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ಮಾಡ್ತಿದ್ದಾರೆ. ಮತ್ತು ಈ 254 ಫಲಾನುಭವಿಯಲ್ಲಿನೇ 100 ರಾಜಣ್ಣ 105 ಜನ ಹಕ್ಕುಪತ್ರ ಪಡೆದಿದ್ದಾರೆ. ಇದು ಎಲ್ಲ ಹಚ್ಚಿದ್ದೇವೆ, ನಮೂನೆ 3 ಹಚ್ಚಿದ್ದೇವೆ, ಎಲ್ಲ ದಾಖಲೆ ಇದೆ. ಒಟ್ಟಾರೆ ತಮಗೆ 128 ಪುಟಗಳ ದಾಖಲೆಯನ್ನು ನಾನು ವರದಿಯನ್ನು ಕೊಡ್ತಾ ಇದ್ದೇನೆ. ದಯವಿಟ್ಟು ಇದಕ್ಕೊಂದು ನಾನು ಇದನ್ನು ಮಾಡಿದ್ದೇನೆ, ಈ ವರದಿಗೆ ಸಂಬಂಧಪಟ್ಟಂತೆ ಖಂಡಿಕೆಗಳನ್ನು ಹಾಕಿದ್ದೇನೆ. ಎಷ್ಟನೇ ಪುಟದಲ್ಲಿ ಏನಿದೆ ಅನ್ನೋದು ಕ್ರಮಬದ್ಧವಾಗಿ ಹಾಕಿದ್ದೇನೆ. ದಯವಿಟ್ಟು ಇದನ್ನ ಅಧ್ಯಯನ ಮಾಡಿ, ದಯವಿಟ್ಟು ಈ ಬಡ ಜನರಿಗೆ ನ್ಯಾಯ ಕೊಡಿಸ್ಬೇಕನ್ನೋದು ನಮ್ಮ ಗಾಂಧಿನಗರ ಕೊಳಚೆ ಅಭಿವೃದ್ಧಿ ಮಂಡಳಿಯವರ ಒಂದು ಕೋರಿಕೆ ಇದೆ. ದಯವಿಟ್ಟು. ಮತ್ತೆ ಇನ್ನೊಂದಿಷ್ಟು ಪಟ್ಟಣ ಪಂಚಾಯತಿಯಿಂದ ಮೊನ್ನೆ ಜನವರಿಯಲ್ಲಿ.